Hi friends, welcome back to Gousiya Firdous Kannada vlogs. Friends, ನಾನಿವತ್ತು ಕಳೆದ ವರ್ಷ 2024-25ನೇ ಸಾಲಿನಲ್ಲಿ SSLCಯಲ್ಲಿ ಯಾರು 60%ಗಿಂತ ಹೆಚ್ಚು ಮಾರ್ಕ್ಸನ್ನು ತೊಗೊಂಡಿದ್ದಾರೆ, ಸೊ ಅಂಥವರಿಗೆ ಸಮಾಜ ಇಲಾಖೆ ಕಡೆಯಿಂದ ಪ್ರೋತ್ಸಾಹಧನ ಅಂತ ಹೇಳಿಬಿಟ್ಟು 15,000 ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ವಿತ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಮ್ಮ ರಾಜ್ಯದ ಮಕ್ಕಳು ಕಳೆದ ವರ್ಷ 2024-25ನೇ ಸಾಲಿನ SSLC ಪರೀಕ್ಷೆಯನ್ನು ಬರೆದು 60%ಗಿಂತ ಹೆಚ್ಚು ಮಾರ್ಕ್ಸ್ ಯಾರೆಲ್ಲ ತೆಗೆದುಕೊಂಡಿರುತ್ತಾರೋ ಅಂಥವರಿಗೆ ಒಂದು ಪ್ರೋತ್ಸಾಹಧನವನ್ನು ಕೊಡುತ್ತಿದ್ದಾರೆ 15,000ವರೆಗೆ. ಸೊ ಯಾರೆಲ್ಲ 60% ಮಾರ್ಕ್ಸ್ ತೆಗೆದುಕೊಂಡಿದ್ದೀರಾ, ಅರ್ಜಿಯನ್ನು ಹಾಕಬಹುದು. ಅರ್ಜಿಯನ್ನು ಎಲ್ಲಿ ಹಾಕಬೇಕು, ಯಾರು ಹಾಕಬೇಕು, ಎಷ್ಟು ಹಣವನ್ನು ಕೊಡುತ್ತಾರೆ, ಹೇಗೆ ಹಣವನ್ನು ಕೊಡುತ್ತಾರೆ ಎಲ್ಲವನ್ನು ತಿಳಿಸುತ್ತೀನಿ ಫ್ರೆಂಡ್ಸ್. ಮೊದಲನೆಯದಾಗಿ ಈ ಒಂದು ಹಣವನ್ನು ಕೊಡುತ್ತಿರುವುದು ಯಾವುದೇ ತರಹದ ಪ್ರೈವೇಟ್ ಕಂಪನಿ ಅಲ್ಲ, ಇದು ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಡುತ್ತಿರುವುದು ಫ್ರೆಂಡ್ಸ್. ನಮ್ಮ ಒಂದು karnataka ಸರ್ಕಾರದ ಅಂಡರಲ್ಲಿ ಬರುವಂತಹ ಡಿಪಾರ್ಟ್ಮೆಂಟ್ ಸಮಾಜ ಕಲ್ಯಾಣ ಇಲಾಖೆ ಅಂತ ರಾಜ್ಯದ ಮಕ್ಕಳಿಗೆ ಈ ಒಂದು ಪ್ರೋತ್ಸಾಹಧನ ಕೊಡುತ್ತಿದ್ದಾರೆ. ಹೇಗೆ ಕೊಡುತ್ತಿದ್ದಾರೆ ಅಂದರೆ ಮುಂದಿನ ವಿದ್ಯಾಭ್ಯಾಸ ಇನ್ನೂ ಚೆನ್ನಾಗಿ ಮಾಡಲಿ ಅಂತ, ಅಂದರೆ ಇನ್ನೂ ಚೆನ್ನಾಗಿ ಕಾಲೇಜುಗಳಲ್ಲಿ ಓದಲಿ, ಇನ್ನೂ ಸ್ವಲ್ಪ ಹೆಲ್ಪ್ ಆಗಲಿ ಅವರಿಗೆ ಅಂತ ಹೇಳಿಬಿಟ್ಟು ಈ ಒಂದು ಪ್ರೋತ್ಸಾಹಧನವನ್ನು ಕೊಡ್ತಿದ್ದಾರೆ ಫ್ರೆಂಡ್ಸ್. ಇನ್ನು ಇದಕ್ಕೆ ಎಲ್ಲ ಮಕ್ಕಳು ಅಪ್ಲೈ ಮಾಡಬಹುದಾ ಅಂದರೆ ಇಲ್ಲ. ಇದು ಬಂದು ಶೆಡ್ಯೂಲ್ ಕ್ಯಾಸ್ಟ್ ಲೈಕ್ SC ಕ್ಯಾಟಗಿರಿಯವರಿಗೆ ಮಾತ್ರ ಮಾಡಿರುವಂತಹ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 2024-25ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ ಪ್ರಥಮ ಪ್ರಯತ್ನದಲ್ಲಿ ಫಸ್ಟ್ ಅಟೆಂಪ್ಟ್ ಅಂದರೆ ಫಸ್ಟ್ ಟೈಮಲ್ಲೇ 60%ಗಿಂತ 74.99 ಪಡೆದಿರುವಂತಹ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಅಂದರೆ SC ಕ್ಯಾಟಗಿರಿಯ ಮಕ್ಕಳಿಗೆ 7,000 ರೂಪಾಯಿ ಶೇಕಡ ಪ್ರೋತ್ಸಾಹಧನವನ್ನು ಕೊಡುತ್ತಿದ್ದಾರೆ. ಇನ್ನು 75 ಮಾರ್ಕ್ಸ್ಗಿಂತ ಜಾಸ್ತಿ ತೆಗೆದುಕೊಂಡಿರುವಂತಹ SC ಪರಿಶಿಷ್ಟ ಜಾತಿಯ ಮಕ್ಕಳು ಏನಿರ್ತಾರೆ ಅವರಿಗೆ 15,000 ರೂಪಾಯಿ. ಅದರಲ್ಲೂ 60% ಇಂದ 74.99% ತೆಗೆದುಕೊಂಡಿರುವವರಿಗೆ 7,000 ರೂಪಾಯಿ ಕೊಡ್ತಾರೆ ಫ್ರೆಂಡ್ಸ್. 75% ಮೇಲೆ ತೆಗೆದುಕೊಂಡಿರುವಂತಹವರಿಗೆ 15,000 ಪ್ರೋತ್ಸಾಹಧನವನ್ನು ಸಿಗ್ತಾ ಇದೆ. ಸೊ ಇದಕ್ಕೆ ಅರ್ಜಿಯನ್ನು ಹಾಕಬೇಕು. ಅರ್ಜಿಯನ್ನು ಹಾಕಿದರೆ ನಿಮ್ಮ ಒಂದು ಬ್ಯಾಂಕಿಗೆ ಅಂದರೆ ನಿಮ್ಮ ಒಂದು ಬ್ಯಾಂಕಿನ ಖಾತೆಗೆ ನೇರವಾಗಿ ಹಣ ವರ್ಗಾವಣೆಯಾಗುತ್ತದೆ. ಸೊ ಡೈರೆಕ್ಟಾಗಿ ಬ್ಯಾಂಕಿನ ಮುಖಾಂತರ ನಿಮಗೆ ಹಣವನ್ನು ವರ್ಗಾವಣೆ ಮಾಡುತ್ತಾರೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ಜಸ್ಟ್ SC category ಅವರಿಗೆ ಮಾತ್ರನಂತೆ. ಅದರಲ್ಲಿ ನಿಮಗೆ ಬಂದುಬಿಟ್ಟು ನೀವು ಫಸ್ಟ್ ಅಟೆಂಪ್ಟ್ನಲ್ಲೇ ನೀವು SSLCಯಲ್ಲಿ ಫಸ್ಟಲ್ಲೇ ಎಕ್ಸಾಮ್ ಪಾಸ್ ಆಗಿರಬೇಕು. ಸೆಕೆಂಡ್ ರೌಂಡ್ ಥರ್ಡ್ ರೌಂಡಲ್ಲಿ ಕೊಡೋದಿಲ್ಲ. ಫಸ್ಟಲ್ಲೇ ಫಸ್ಟ್ ಟೈಮ್ಗೆ SSLCಯಲ್ಲಿ 60% ಮೇಲೆ, ಅದಕ್ಕಿಂತ ಹೆಚ್ಚು 74.99 ಪಡೆದಿರುವಂತಹ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಅಂದರೆ SC ಕ್ಯಾಟಗಿರಿಯ ಮಕ್ಕಳಿಗೆ 7,000 ರೂಪಾಯಿ ಕೊಡ್ತಾರಂತೆ. ಲೈಕ್ ಎಷ್ಟಲ್ಲಿ 60ರಿಂದ 74.99 ಇಷ್ಟು ತಗೊಳ್ಳೋರಿಗೆ 7,000 ರೂಪಾಯಿ ಕೊಡ್ತಾರೆ.
ಅದಕ್ಕಿಂತ ಜಾಸ್ತಿ, ಲೈಕ್ 75% ಮಾರ್ಕ್ಸ್ಗಿಂತ ಜಾಸ್ತಿ ತೊಗೊಂಡು ಬರ್ತಿರ್ತಾರಲ್ವ, ಅಂಥವರಿಗೆ 15,000 ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡ್ತಿದ್ದಾರಂತೆ ಫ್ರೆಂಡ್ಸ್. ಸೊ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎಲ್ಲ ಕಡೆ ಅರ್ಜಿಗಳನ್ನು ಬಿಟ್ಟಿದ್ದಾರೆ. ಸೊ ಹೋಗ್ಬಿಟ್ಟು ಅರ್ಜಿ ಹಾಕಬಹುದು. ರಾಜ್ಯದ ಪಠ್ಯಕ್ರಮಗಳಲ್ಲಿ, ಅಂದರೆ ಸ್ಟೇಟ್ ಸಿಲೆಬಸ್ಸಲ್ಲಿ ಓದಿರಬೇಕು. ಇದರಲ್ಲೂ ಸ್ವಲ್ಪ ರೂಲ್ಸ್ ಇದೆ. ಯಾರೆಲ್ಲ ಸ್ಟೇಟ್ ಸಿಲೆಬಸ್ಸಲ್ಲಿ ಓದಿರ್ತಾರೆ ಅವರಿಗೆ ಮಾತ್ರ, ಸೆಂಟ್ರಲ್ ಸಿಲೆಬಸ್ ಅಲ್ಲಿ ಓದಿರುವವರಿಗೆ ಇಲ್ಲ. ಜಸ್ಟ್ ಸ್ಟೇಟ್ ಸಿಲೆಬಸ್ ಏನು ಬರುತ್ತೋ, ಸೊ ಆ ಸ್ಟೇಟ್ ಸಿಲೆಬಸ್ಸಲ್ಲಿ ಓದಿದರೆ ಮಾತ್ರ, ಸ್ಟೇಟ್ ಸಿಲೆಬಸ್ಸಲ್ಲೇ ರಾಜ್ಯ ಪಠ್ಯಕ್ರಮದಲ್ಲಿ ಓದಿರುವಂತಹ 2025ರ SSLC ಶೇಕಡ 60ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಸೊ ಅಂಥವರು ಮಾತ್ರ ಈ ಒಂದು ಪ್ರೋತ್ಸಾಹಧನಕ್ಕೆ ಅರ್ಜಿಯನ್ನು ಹಾಕಬಹುದು. ಸೊ ಅರ್ಥ ಆಯ್ತಾ? ಇದು ಬಂದ್ಬಿಟ್ಟು ಸ್ಟೇಟ್ ಸಿಲೆಬಸ್ಸಲ್ಲೇ ಓದಿರಬೇಕು, ಅದರಲ್ಲಿ SC ಕ್ಯಾಟಗಿರಿಯಲ್ಲೇ ಇರಬೇಕು, ಫಸ್ಟ್ ಅಟೆಂಪ್ಟಲ್ಲೇ 60%ಗಿಂತ ಮೇಲೆ ತೊಗೊಂಡಿರಬೇಕು, ಮತ್ತು ಬಂದ್ಬಿಟ್ಟು ಆಧಾರ್ ಕಾರ್ಡು ಬಂದ್ಬಿಟ್ಟು ಅಕೌಂಟಿಗೆ ಲಿಂಕ್ ಆಗಿರಬೇಕು. ಇಷ್ಟೆಲ್ಲ ರೂಲ್ಸ್ ಇದೆ. ಅಂಥವರು ಮಾತ್ರ ಅರ್ಜಿಯನ್ನು ಹಾಕಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ತಿದ್ದಾರೆ. ಯಾರು? ಸಮಾಜ ಕಲ್ಯಾಣ ಇಲಾಖೆಯಿಂದ ತಿಳಿಸ್ತಾ ಇದ್ದಾರೆ. ಸೊ ಅಂತಹ ಮಕ್ಕಳ ಖಾತೆಗೆ DBT ಮೂಲಕ ಪ್ರೋತ್ಸಾಹಧನವನ್ನು ಜಮಾ ಮಾಡುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳು ಡಿಸೆಂಬರ್ 31ರವರೆಗೂ ಟೈಮ್ ಕೊಟ್ಟಿದ್ದಾರೆ. ಈ ಒಂದು ಅರ್ಜಿಯನ್ನು ಹಾಕೋದಕ್ಕೆ 31 ಡಿಸೆಂಬರ್ವರೆಗೂ ನಿಮಗೆ ಟೈಮ್ ಇದೆ. ಯಾರೆಲ್ಲ 60% ಜಾಸ್ತಿ ತೆಗೆದುಕೊಂಡಿರುತ್ತಾರೋ ಅಪ್ಲೈ ಮಾಡಬಹುದು. ಅರ್ಜಿಯನ್ನು ಹಾಕುವುದಕ್ಕೆ ವೆಬ್ಸೈಟ್ ಅಡ್ರೆಸ್ ಬಂದು www.swdservices.karnataka.gov.in/prizemoney PRIZEMONEY client CLIENT app/register.fwdes.service.karnataka.government.in. ಇದು ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ವೆಬ್ಸೈಟ್ನಲ್ಲಿ ಡೈರೆಕ್ಟಾಗಿ ಹೋಗಿ ನೀವು ಅರ್ಜಿ ಸಲ್ಲಿಸಬಹುದು. ಅಲ್ಲಿ ಅರ್ಜಿ ಸಲ್ಲಿಸಿದ ನಂತರ ಆನ್ಲೈನ್ ಏನು ನಿಮಗೆ ಅಕ್ನಾಲಜ್ಮೆಂಟ್ ಕೊಡ್ತಾರಲ್ವ, ನಿಮಗೆ ಅಲ್ಲಿ ಅಕ್ನಾಲಜ್ಮೆಂಟ್ ಸಿಗುತ್ತಲ್ಲ ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕಿದ್ಮೇಲೆ, ಅದನ್ನು ತೆಗೆದುಕೊಂಡು ಅದ್ರ ಜೊತೆ SSLC marks card, Aadhaar card xerox ಜೊತೆಗೆ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರ ಜೆರಾಕ್ಸ್ ಎಲ್ಲವನ್ನ ನೀವು ತೆಗೆದುಕೊಂಡು ನಿಮ್ಮ ಹತ್ರದ ಶಾಲೆ, ನೀವು ಯಾವ ಶಾಲೆಯಲ್ಲಿ SSLC ಓದಿರ್ತೀರಾ, ಆ ಒಂದು ಶಾಲೆಯ HM ಏನಿರ್ತಾರೆ ಅವರ ಒಂದು ದೃಢೀಕರಣ ಪತ್ರ, ಅಂದರೆ ಅವ್ರದ್ದು ಒಂದು ಸಿಗ್ನೇಚರ್ ತಗೋಬೇಕು. ಹೌದು, ಇದೆಲ್ಲ ಕರೆಕ್ಟಾಗಿದೆ ಡೀಟೇಲ್ಸು ಅಂತ ಹೇಳಿಬಿಟ್ಟು ಅವರೊಂದು ದೃಢೀಕರಣ ಸಿಗ್ನೇಚರ್ ಅಂತ ಹೇಳಿಬಿಟ್ಟು ಕೊಡ್ತಾರೆ. ಸೊ ಅದೆಲ್ಲ ತಗೊಂಡೋಗಿ ಸಹಾಯಕ ನಿರ್ದೇಶಕರು, ಗ್ರೇಡ್ 1 ಕಚೇರಿ, ಸಮಾಜ ಕಲ್ಯಾಣ ಇಲಾಖೆ, ನಿಮ್ಮ ನಿಮ್ಮ ಊರುಗಳಲ್ಲಿ ಕಚೇರಿ ಇರುತ್ತೆ ಅಲ್ವಾ, ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಈಗ ಗೊತ್ತಲ್ವಾ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಅಲ್ಲಿ ಬಂದ್ಬಿಟ್ಟು ಸಹಾಯ ನಿರ್ದೇಶಕರು ಗ್ರೇಡ್ 1 ಕಚೇರಿ ಅಂತ ಇರುತ್ತೆ. ಅಲ್ಲಿ ಹೋಗಿ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಇದೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬಿಟ್ಟು ನಿಮ್ಮ ಒಂದು ನಿಯರ್ ಊರುಗಳಲ್ಲಿ ಇದೆಲ್ಲ ಸಮಾಜ ಕಲ್ಯಾಣ ಇಲಾಖೆ ಎಲ್ಲಿರುತ್ತೋ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಿಬಿಟ್ಟು ಇಲ್ಲಿ ಅರ್ಜಿ ಸಲ್ಲಿಸಿದರೆ ಅರ್ಜಿಯನ್ನು ನೋಡಿಬಿಟ್ಟು ನಿಮ್ಮ ಒಂದು ಅಕೌಂಟಿಗೆ ಡೈರೆಕ್ಟಾಗಿ ಏನು ಪರ್ಸೆಂಟೇಜ್ ತೊಗೊಂಡಿರ್ತೀರ ಅದ್ರ ಮೇಲೆ ಡೈರೆಕ್ಟಾಗಿ ಹಾಕ್ತಾರಂತೆ ಫ್ರೆಂಡ್ಸ್. ಈ ಒಂದು ಪ್ರೋತ್ಸಾಹ ಧನವನ್ನು ಹಾಕ್ತಾರಂತೆ. ಸೊ ಯಾರೆಲ್ಲ SSLC 2024-25 ಅಲ್ಲಿ ಪಾಸ್ ಆಗಿದ್ದೀರಾ, ಫಸ್ಟ್ ಟೈಮ್ಗೆ ಪಾಸ್ ಆಗಿದ್ದೀರಾ, SC ST ಕ್ಯಾಟಗರಿಯಲ್ಲಿ ಯಾರೆಲ್ಲ ಇದ್ದೀರಾ, ಹೋಗ್ಬಿಟ್ಟು ಈ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನು ಡಿಸೆಂಬರ್ 21ವರೆಗೂ ಇದೆಯಂತೆ. ಸೊ ಇಷ್ಟೊತ್ತು ಇದಾಗಿತ್ತು ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಲೈಕ್ ಕೊಡಿ. Thank you so much ನನ್ನ ವಿಡಿಯೋ ನೋಡೋದಕ್ಕೆ. ಸಬ್ಸ್ಕ್ರೈಬ್ ಆಗ್ದಿರೋರು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.